4.75 ಮಾಡಿದ್ದೀನಿ.
ವಿಶೇಷ ಏನ್ ಸರ್, ಅದು ಎರಡು ಬೇಡ ಅಂತ ಹೇಳಿ ಕರೆಕ್ಟ್ 4.75 ಕುದಿಸಿದ್ರೆ.
ಹೌದು, ಯಾಕಂದ್ರೆ ಜಾಸ್ತಿ ಅಗಲ ಮಾಡಿದ್ರು ನಮ್ಗೆ ಈ ಬೀದಿಯಲ್ಲಿ ಏನಾಗುತ್ತೆ ಅಂದ್ರೆ ನಾವು ಕಳೆ ತೆಗಿಯೋದಕ್ಕೆಲ್ಲ ಸ್ವಲ್ಪ ಲೇಬರ್ ಪ್ರಾಬ್ಲಮ್ ತೊಂದ್ರೆ, ನಮ್ಗೂ ಟೈಮ್ ಸಿಗಲ್ಲ.
ಹಾಂ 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 ಮಿಷಿನ್.
ನಾವು ಮಿಷಿನ್ ಇಟ್ಕೊಂಡಿದ್ವಿ, ಆ ಮಿಷಿನ್ ನಮ್ಗೆ ಓಡ್ಬೇಕು ಅದ್ರಲ್ಲಿ ಆ ಕಳೆ ತೆಗಿಯೋದಕ್ಕೆ.
ಹಾಂ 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 ಹಾಂ
ಅದಕ್ಕಾಗಿ ಏನ್ ಮಾಡಿದ್ವಿ, 4.75 ಹಾಕಂದ್ರೆ ನಮ್ಗೆ ಸೈಡಲ್ಲಿರೋ ಪೇಪರು ಮಿಷಿನ್ ಸಿಗಲ್ಲ.
ಹಾಂ ಆ ರೀತಿ.
ಆಗ ಪೇಪರ್ ಹಾಳಾಗೋ ಪ್ರಾಬ್ಲಮ್ ಬರಲ್ಲ. ಇದಿಲ್ಲ, ಇದು ಇಲ್ಲಿ ಸೈಡಲ್ಲಿ ಪೇಪರ್ ಮುಚ್ಚಿದ್ದಾರೆ ಇವರು.
ಹಾಂ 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 ಹಾಂ.
ಈ ಪೇಪರು ಮಿಷಿನ್ ತಗಲ್ಬಾರ್ದು. ಹಾಗೇನಾಗುತ್ತೆ, ಕೆಲವರೆಲ್ಲ ಸಿಂಗಲ್ ಉಳ್ತಾರೆ. ನಾವು ಯಾವತ್ತೂ ಸಿಂಗಲ್ ಉಳ್ಳಿಲ್ಲ. ಚೆನ್ನಾಗಿ ಇದಾಯ್ತು ಸರ್.
ನಮಸ್ಕಾರ, ನಮ್ಮ ಚಾನೆಲ್ನ ವೀಕ್ಷಕರಿಗೆಲ್ಲ ಸ್ವಾಗತ. ಇವತ್ತು ಏನಪ್ಪ ವಿಶೇಷ ಅಂದ್ರೆ, ಈಗ ಮಾಮೂಲಿ ಗೊತ್ತೇ ಇರುತ್ತೆ, ಒಂದು ಬೆಳೆ ಹಾಕ್ಬೇಕಾದ್ರೆ ಮಣ್ಣು ಪ್ರಿಪ್ರೇಷನ್, ಸಾಯಿಲ್ ಪ್ರಿಪ್ರೇಷನ್ ಎಷ್ಟು ಮುಖ್ಯ ಅಂತ ನಿಮ್ಗೆ ಗೊತ್ತಿರ್ಬೋದು. ಯಾಕೆಂದ್ರೆ ಒಂದು ಬೆಳೆನ ಭವಿಷ್ಯ ನಿರ್ಧಾರ ಮಾಡಿದ್ರೆ ನಾವು ಮಣ್ಣಿನಲ್ಲಿ ಯಾವ ರೀತಿ ಅಂದ್ರೆ ಪ್ರಿಪ್ರೇಷನ್ ಮಾಡ್ತೀವಿ, ಬೆಡ್ ಮಾಡ್ತೀವಿ, ಮತ್ತು ಒಂದು ಬೆಳೆನ ಈ ಥರನೇ ಮಾಡ್ಬೇಕಂತ ಒಂದು ಸರಿಯಾದ ಕ್ರಮ ಅಂತ ಇರುತ್ತೆ. ಅಂತ ಕ್ರಮ ಯಾವ ಫಾರ್ಮರ್ಗೆ ಗೊತ್ತಿರುತ್ತೆ, ಸಕ್ಸಸ್ಫುಲ್ ಫಾರ್ಮರ್ಗೆ ಗೊತ್ತಿರುತ್ತೆ. ಅಂತ ಸಕ್ಸಸ್ಫುಲ್ ಫಾರ್ಮರ್ ನಿಮ್ಗೆ ಹೊಸದಾಗಿ ಏನು ಇಂಟರ್ವ್ಯೂ ಮಾಡ್ಬೇಕಾಗಿಲ್ಲ. ನಮಗೆ ಸುಮಾರು ಸಕ್ಸಸ್ಫುಲ್ ವಿಡಿಯೋಗಳನ್ನ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಬಜ್ಜಿ ಕೃಷಿನಲ್ಲಿ ಆಗಿರ್ಬೋದು, ಟೊಮೊಟೊ ಕೃಷಿನಲ್ಲಿ ಆಗಿರ್ಬೋದು. ಸಾಮಾನ್ಯವಾಗಿ ಬೀಟ್ರೋಟ್, ಇತ್ತೀಚೆಗೆ ಬೀಟ್ರೋಟ್ ಕೃಷಿ ಬಗ್ಗೆ ತುಂಬಾ ಮಾಹಿತಿಗಳನ್ನ ಕೊಟ್ಟಿದ್ರು ಅವರೇ. ಮತ್ತೆ ಇನ್ಯಾರು ಅಲ್ಲ, ನಮ್ಮ ಶಿವ ಸರ್. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ನಮ್ಮ ವೀಕ್ಷಕರಿಗೋಸ್ಕರ ಮತ್ತೊಂದು ಅದ್ಭುತವಾದ ಮಾಹಿತಿಯನ್ನು ಕೊಡ್ತಾರೆ. ಈ ಮಾಹಿತಿ ಇಂಟ್ರೆಸ್ಟ್ ಆಗಿರುತ್ತೆ. ಏನಂದ್ರೆ capcicum ಕೃಷಿಯಲ್ಲಿ bed preparation ಮತ್ತೆ ನೆಟ್ ಹೌಸ್ ಹಾಕೋದಕ್ಕೆ ಬೇಸಿಕ್ ಇನ್ಫಾರ್ಮೇಶನ್ ಏನಂತ ಇದ್ರ ಈ ಚಾನೆಲ್ ಫಾರ್ಮಾಲಿಟೀಸ್ಗೋಸ್ಕರ ಇವಾಗ ಸಾಮಾನ್ಯ ಗೊತ್ತೇ ಇರುತ್ತೆ, ಪರಿಚಯ ಮಾಡ್ಕೊಡಿ ಪರಿಚಯ ಮಾಡ್ಕೊಡಿ ಅಂತ ಹೇಳ್ತೀವಿ.
ಸರ್ ನಮಸ್ತೆ.
ನಿಮ್ಗೆ ಅದ್ರ ಅಗತ್ಯ ಇಲ್ಲ, ಆದ್ರೂ ಒಂದ್ ಮಾತು ಕೇಳ್ಬಿಡ್ತೀರಿ. ಯಾಕಂದ್ರೆ ಹೊಸ ವೀಕ್ಷಕರು ಯಾರನ್ನ ನೋಡ್ತಾ ಇದ್ರೆ ನಿಮ್ಗೆ ಒಂದು ಹೆಸರು ಊರು ಚಿಕ್ಕದಾಗಿ ಪರಿಚಯ ಮಾಡ್ಕೊಟ್ರೆ ಚೆನ್ನಾಗಿರುತ್ತೆ.
ಸರ್ ನಮಸ್ತೆ, ನಮ್ಮ ಹೆಸರು ಶಿವ ಅಂತ.
ಹಾ
ನಮ್ಮದು Lakkur hobli, Malur taluk, Kolar district sir, Bargur village ಅಂತ.
ಹಾ ಸರ್, ಈಗ ಮಾಹಿತಿಗೆ ಬರ್ಬೇಕಾದ್ರೆ ಸರ್, ಮಣ್ಣು ಪ್ರಿಪ್ರೇಷನ್ಗೆ ಫಸ್ಟಿಂದ ಹೋಗೋಣ. ಮಣ್ಣು ಪ್ರಿಪ್ರೇಷನ್ಗೆ ಯಾವ ರೀತಿ ನೆಲನ ಉಳುಮೆ ಮಾಡ್ಕೊಂಡಿದ್ರಿ, ಮತ್ತೆ ಏನೇನು ಹಾಕಿದ್ರಿ, ಏನೇನು ಹಾಕಬಾರ್ದು ಅಂತ ನೀವು ತಿಳ್ಕೊಂಡಿದ್ರೆ. ಯಾಕಂದ್ರೆ ಲಾಸ್ಟ್ ಬೆಳೆಗೆ ಈ ಬೆಳೆಗೆ ಏನೇನು ಹಾಕ್ಬೋದು ಅಥವಾ ಏನೇನು ಹಾಕ್ಬಾರ್ದಾಗಿತ್ತು ಅಂತ ಅನುಭವ ಹಂಚ್ಕೊಂಡ್ರೆ ಚೆನ್ನಾಗಿರುತ್ತೆ ಸರ್.
ಏನಿಲ್ಲ ಸರ್, ನಾವು ಇದಕ್ಕೆ ಹಿಂದಿನ ಬೆಳೆ ಒಂದು ವರ್ಷದಿಂದ ಬೆಡ್ ಹಾಕಿ ಮಾಡಿದ್ದು.
ಹಾಂ,
ಹೆಚ್ಚು ಕಡಿಮೆ ನಮ್ಮದು ಒಂದು 10 ತಿಂಗಳಿತ್ತು ಬೆಳೆ.
ಬಜ್ಜಿ ಮೆಣಸಿನ್ಕಾಯಿ.
ಬಜ್ಜಿ ಮತ್ತೆ ಟೊಮೊಟೊ ಎರಡು ಸೇರಿ ಒಂದು 10 ತಿಂಗಳಿಂದ 12 ತಿಂಗಳಿತ್ತು.
ಹಾಂ
ಅದಾದ್ಮೇಲೆ ಏನಾಯಿತು, ನಾವು ಇದು ಬೆಡ್ ಹಾಕಿ ಒಂದು ವರ್ಷ ಆಗಿತ್ತಲ್ವಾ, ಅದರಿಂದ ಏನೇನು ಮಾಡಿದ್ರಿ, ಆಮೇಲೆ ಎಲ್ಲ ಇದನ್ನೆಲ್ಲದನ್ನು ನಾವು ತೆಗೆದು ಒಂಟ್ನೇಗ್ಲು ಹಾಕಿದ್ವಿ.
ಹಾಂ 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 ಹಾಂ
ಫಸ್ಟು ಉಳುಮೆಗೆ ಏನು ಮಾಡಿದ್ವಿ, ಒಂಟ್ನೇಗ್ಲು ಹಾಕಿದ್ವಿ. ಒಂಟ್ನೇಗ್ಲು ಹಾಕಿ ಹೆಚ್ಚು ಕಡಿಮೆ ಒಂದು 3 ತಿಂಗಳು ಭೂಮಿ ಚೆನ್ನಾಗಿ ಒಣಗಿಸಿದ್ವಿ ನಾವು.
ಹಾಂ
ಯಾಕಂದ್ರೆ capcicum ಹಾಕ್ಬೇಕು ಅನ್ನೋ ಉದ್ದೇಶದಿಂದ ನಾವು 20 ಲೋಡ್ ಗೊಬ್ಬರ ಹೊಡೆದು ಮಾಡೋದು ಒಂದೇ, ಒಂದು ಸರಿ ಒಂಟ್ನೇಗ್ಲು ಹಾಕಿ ಚೆನ್ನಾಗಿ ಭೂಮಿನ ಹದ ಮಾಡಿ ಒಣಗಿಸಿ ಬೆಳೆ ಹಾಕೋದು ಒಂದೇ.
ಹಾಂ ಹಾಂ
ಅದರಿಂದ ನಾವೇನು ಮಾಡಿದ್ವಿ, ಒಂದು 3 ತಿಂಗಳು ಚೆನ್ನಾಗಿ ಒಣಗಾಕ್ಬಿಟ್ವಿ ಒಂಟ್ನೇಗ್ಲು ಹಾಕಿ.
ಹಾಂ.
ಅದಾದ್ಮೇಲೆ ಟೊಮೊಟೊ ಆದ್ಮೇಲೆ
ಟೊಮೊಟೊ ಆದ್ಮೇಲೆ ಮಾಡಿರೋದು ಉಳುಮೆ ಅಲ್ವಾ? ಹಾಂ ಸರ್.
ಅದಾದ್ಮೇಲೆ ಏನಾದ್ರು ಒಂದು 3 ತಿಂಗಳು ಚೆನ್ನಾಗಿ ಒಣಗಿತ್ತು.
ಹಾಂ ಹಾಂ
ಅದಾದ್ಮೇಲೆ ಸ್ವಲ್ಪ ಗೊಬ್ಬರ, ಇದು ಕೋಳಿ ಗೊಬ್ಬರ ಮತ್ತೆ ನಾಟಿ ಗೊಬ್ಬರ, ತಿಪ್ಪೆ ಗೊಬ್ಬರ ಎಲ್ಲ ಕೊಟ್ಟಿದ್ವಿ.
ಹಾಂ
ಕೊಟ್ಟು ಸ್ವಲ್ಪ ಚೆನ್ನಾಗಿ ಅಂದ್ರೆ ಹೆಚ್ಚು ಕಡಿಮೆ ಉಳುಮೆಗೆ ನಾವು ಒಂದು 70,000 ರಿಂದ 80,000 ಖರ್ಚು ಮಾಡಿದ್ವಿ ಸರ್.
ಬರೀ ಉಳುಮೆಗೇನೆ?
ಬರೀ ಉಳುಮೆಗೆ.
ಹಾಂ
ಐದನೇಗಳು ಒಂದು 10 ಸರಿ ಉಳಿಸಿದ್ವಿ, ರೋಟ್ರು ಒಂದು 2 ಸರಿ ಹೊಡ್ಸಿದ್ವಿ, 2-3 ಸರಿ ಹೊಡ್ಸಿದ್ವಿ.
ಹಾಂ
ಯಾಕಂದ್ರೆ ಭೂಮಿ ಚೆನ್ನಾಗಿ ಒಣಗ್ಬೇಕಲ್ವಾ, ಎಷ್ಟು ಚೆನ್ನಾಗಿ ತಿರುಗಿ ಕೊಡ್ತಾ ಇರ್ತದೆ ಭೂಮಿನ ಅಷ್ಟು ಚೆನ್ನಾಗಿ ಮಣ್ಣು ಚೆನ್ನಾಗಿ ಇದಾಗುತ್ತೆ.
ಹೌದು. ಹಾಂ ಹಾಂ
ನಮ್ದು ಏನಾದ್ರೆ ನಾವು ವರ್ಷದಿಂದ ಬೆಳೆ ಇಟ್ಕೊಂಡಿದ್ರಿಂದ ನೀರು ಕುಡಿದು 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 ಹೆಚ್ಚು ಕಡಿಮೆ ಒಂದು 10 ಅಡಿವರೆಗೂ ತೇವಾಂಶ ಹಾಗೇ ಇತ್ತು ನಮ್ಮ ಭೂಮಿನಲ್ಲಿ.
ಹಾಂ ಹೌದಾ?
ಅದರಿಂದ ಏನ್ ಮಾಡ್ತೀವಿ ನಾವು ಒಂದು 3 ತಿಂಗಳು ಒಣಗಿ ಬಿಟ್ಬಿಟ್ವಿ.
ಹಾಂ
ಅದರಿಂದ ಒಂದು 3 ತಿಂಗಳು ಒಣಗಿರೋದ್ ಆದ್ಮೇಲೆ ಯಾಕಂದ್ರೆ ನಾವು ಬೆಡ್ ಹಾಕೋದಕ್ಕೂ ಅಷ್ಟೇ, ಇದು ಮಾಡೋದಕ್ಕೂ ಅಷ್ಟೇ ಚೆನ್ನಾಗಿ ಅದಾಗಿತ್ತು ಭೂಮಿ.
ಹಾಂ ಹಾಂ ಅಂದ್ರೆ ಸರ್ ಈಗ ಆಮೇಲೆ ಚೆನ್ನಾಗಿ ಹದ ಮಾಡ್ಕೊಂಡ್ರೆ ಉತ್ರಿ ಆಯ್ತು.
ಅದಾದ್ಮೇಲೆ
ಈಗ ನೆಕ್ಸ್ಟ್ ಸರ್ ಗೊಬ್ಬರದ ವಿಚಾರಕ್ಕೆ ಬಂದ್ರೆ ಎಷ್ಟು ಲೋಡ್ ಕೊಟ್ಟಿಗೆ ಗೊಬ್ಬರ, ಎಷ್ಟು ತಿಪ್ಪೆ ಅಂದ್ರೆ ಕೋಳಿ ಗೊಬ್ಬರ ಕೊಟ್ಟಿದ್ದೀರಾ?
ಸರ್ ಕೋಳಿ ಗೊಬ್ಬರ ಸ್ವಲ್ಪ ಕಡಿಮೆನೆ ಕೊಟ್ಟಿದ್ವಿ, ಒಂದು 10ರಿಂದ 12 ಟನ್ ಕೊಟ್ಟಿದ್ವಿ ಕೋಳಿ ಗೊಬ್ಬರ.
ಹಾಂ,
ಮಾಮೂಲಿ ತಿಪ್ಪೆ ಗೊಬ್ಬರ 4 ಲೋಡ್, ಒಂದು ಎಕರೆಗೆ 4 ಲಾರಿ ಹಾಕ್ತೀವಿ ನಾವು. 4 ಲಾರಿ ಹಾಕ್ತೀವಿ.
4 ಲಾರಿ. ಹಾಂ
4 ಲಾರಿ ಅಂದ್ರೆ ಒಂದು 12ರಿಂದ 15 ಲೋಡ್ ಬರುತ್ತೆ, ಒಂದು 14 ಲೋಡ್ ಬರುತ್ತೆ 4 ಲಾರಿಗೆ.
ಹಾಂ ಹಾಂ ಸರ್.
ಅಷ್ಟು ಮಾಡ್ಕೊಂಡಿದ್ವಿ.
ಈಗ ಸರ್ ಲಾರಿ ಲೋಡು ಅಂದ್ರೆ ನಿಮಗೆ ಸುಮಾರು ಹಳ್ಳಿಗಳ ಕಡೆ ಒಂದೊಂದು ರೀತಿ ಇರುತ್ತೆ. ನಿಮಗೆ
ನಮಗೊಂದು 3.5 4 ಟ್ಯಾಕ್ಟ್ರಿ ಬರುತ್ತೆ ಸರ್ ಒಂದು ಲಾರಿಗೆ.
ಒಂದು ಲಾರಿಗೆ ಅದು ಪ್ರೈಸ್ ಎಷ್ಟಿದೆ ಸರ್ ನಿಮಗೆ?
ಪ್ರೈಸು 18,000 ಇದೆ ಸರ್.
18,000. ಅವ್ರದ್ದೇ ಡೆಲಿವರಿ ಎಲ್ಲ?
ಅವ್ರಿಗೆ ಕೊಟ್ಬಿಡ್ತೀವಿ ಸರ್, ಚೆಲ್ಲೋದಕ್ಕೆಲ್ಲ ಅವ್ರಿಗೆ ಕೊಟ್ಬಿಡ್ತೀವಿ.
ಹಾಂ
ಎಲ್ಲ ಒಂದು 20,000 ಕೊಟ್ಟರೆ ಅವರೇ ಒಂದು ಲಾರಿ ಚೆಲ್ಕೊಂಡು ಹೋಗ್ಬಿಡ್ತಾರೆ.
ಹಾಂ ಅಷ್ಟೇ.
ಹೆಚ್ಚು ಕಮ್ಮಿ 4 ಲಾರಿಗೆ ಅಂದ್ರೆ ಒಂದು 80,000 ಖರ್ಚಾಗುತ್ತೆ ಸರ್.
ಹಾಂ ಸರ್, ಈಗ ಆಯಿತು ಗೊಬ್ಬರ ಆಯಿತು, ಮತ್ತೆ ಬೆಡ್ ಪ್ರಿಪ್ರೇಷನ್ಗೆ ಇನ್ನು ಏನೇನು ಹಾಕಿದ್ದೀರಾ ಅದ್ರ ಜೊತೆಗೆ?
Sir bed preparation ಅಂದರೆ ಸರ್ ಮಾಮೂಲಿ DAP, ಹಿಂಡಿ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಮತ್ತು ಈ ಪೊಟ್ಯಾಶು ಎಲ್ಲ ಥರ ಆಮೇಲೆ ನ್ಯೂಟ್ರಿಯನ್ಸು
ಹಾಂ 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 ಎಷ್ಟೆಷ್ಟು ಕೊಟ್ಟಿದ್ರ ಅಂತ ಏನಾದ್ರು ಹೇಳ್ಬೋದು ಸರ್? ಯಾಕೆಂದ್ರೆ ಕೆಲವ್ರು ಹೇಳ್ತಾರೆ.
ಕೊಡ್ತೀವಿ ಸರ್. ಸರ್ ಹಿಂಡಿ, ಹೊಂಗೆ ಹಿಂಡಿ ಒಂದು 400 kg ಕೊಟ್ಟಿದ್ವಿ, ಬೇವಿನ ಹಿಂಡಿ ಒಂದು 400 kg ಕೊಟ್ಟಿದ್ವಿ, DAP ಒಂದು 200 kg ಕೊಟ್ಟಿದ್ವಿ, ಮತ್ತು ಇನ್ನೆಲ್ಲ ನ್ಯೂಟ್ರಿಯನ್ಸು ಮಾಮೂಲಿ ಇವೆಲ್ಲನೂ ಒಂದು 5-5 ಮೂಟೆ ಕೊಟ್ಟಿದ್ವಿ
ಹಾಂ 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 ಸರ್. ಇದೆಲ್ಲ ಹೇಳ್ತಾರೆ ನೀವು 1 ಎಕರೆಗೆ ಅಥವಾ 2 ಎಕರೆಗೂ ಸೇರ್ಸಿನ?
ಸರ್. ಎರಡು ನಾನು 1.5 ಎಕರೆಗೆ ಸರ್ ಇದು ಇಷ್ಟು ಮಾಡಿರೋದು, 1.5 ಎಕರೆಗೆ.
1.5 ಎಕರೆಗೆ ಇಷ್ಟು ಮಾಡಿರೋದು.
ಹಾಂ
ಯಾಕೆಂದ್ರೆ ಪ್ರಮಾಣ ಡೋಸೇಜು ನಮ್ಮ ವೀಕ್ಷಕರಿಗೆ ಇಂಪಾರ್ಟೆಂಟ್.
ಇಲ್ಲ ಇಲ್ಲ ಅಷ್ಟು ಏನು ಬೇಕಾಗಿಲ್ಲ, 1 ಎಕರೆಗೆ ಅಷ್ಟು ಅವಶ್ಯಕತೆ ಇಲ್ಲ. ಇದು ನಂದು 1.5 ಎಕರೆ, 1.75 ಎಕರೆ ಬರುತ್ತೆ.
ಹಾಂ
ಇಲ್ಲಿ ಸ್ವಲ್ಪ ಇದಾದ್ರೂ 1.5 ಎಕರೆ ಲೆಕ್ಕ ನಾನು ಕೊಡ್ತಾ ಇದ್ದೀನಿ
ಹಾಂ ಸರ್. ಆಮೇಲೆ bed preparation ಆಯಿತು, ಸಾಯಿಲ್ ಪ್ರಿಪ್ರೇಷನ್ ಎಲ್ಲ ಕಂಪ್ಲೀಟ್ ಆಯಿತು. ಒಂದು ಎಕರೆಗೆ ಸರ್ ಇದು ಅಂತರಗಳು ಬೆಡ್ಡಿಂದ ಬೆಡ್ಗೆ ಮತ್ತೆ ಗಿಡದಿಂದ ಗಿಡಕ್ಕೆ ಅಂತರ ಹೇಳಿದ್ರೆ ಚೆನ್ನಾಗಿರುತ್ತೆ.
ಸರ್. ಬೆಡ್ಡಿಂದ ಬೆಡ್ಗೆ ಕೆಲವರು 5 ಅಡಿಗೆ ಮಾಡ್ತಾರೆ, ಕೆಲವರು 4.5ಗೂ ಮಾಡ್ತಾರೆ.
ಹಾಂ ಹಾಂ ಹಾಂ
ನಾನು ಬೆಡ್ಡಿಂದ ಬೆಡ್ಗೆ 4.75 ಮಾಡಿದ್ದೀನಿ.
ವಿಶೇಷ ಏನು ಸರ್ ಅದು ಎರಡು ಬೇಡ ಅಂತೇಳಿ ಕರೆಕ್ಟ್ 4.75 ಕೊಡಿಸಿದ್ರೆ.
ಹೌದು, ಯಾಕಂದ್ರೆ ಜಾಸ್ತಿ ಅಗಲ ಮಾಡಿದ್ರು ನಮಗೆ ಈ ಬೀದಿಯಲ್ಲಿ ಏನಾಗುತ್ತೆ ಅಂದ್ರೆ ನಾವು ಕಳೆ ತೆಗಿಯೋದಕ್ಕೆಲ್ಲನೂ ಸ್ವಲ್ಪ ಲೇಬರ್ ಪ್ರಾಬ್ಲಮ್ ತೊಂದರೆ, ನಮಗೂ ಟೈಮ್ ಸಿಗಲ್ಲ.
ಹಾಂ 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 ಮಿಷಿನ್.
ನಾವು ಮಿಷಿನ್ ಇಟ್ಕೊಂಡಿದ್ವಿ, ಆ ಮಿಷಿನ್ ನಮಗೆ ಓಡ್ಬೇಕು ಅದರಲ್ಲಿ ಆ ಕಳೆ ತೆಗಿಯೋದಕ್ಕೆ.
ಹಾಂ ಹಾಂ ಹಾಂ
ಅದಕ್ಕಾಗಿ ಏನು ಮಾಡಿದ್ವಿ, 4.75 ಹಾಕಂದ್ರೆ ನಮ್ಗೆ ಸೈಡಲ್ಲಿರೋ ಪೇಪರು ಮಿಷಿನ್ ಸಿಗಲ್ಲ.
ಹಾಂ ಆ ರೀತಿ.
ಆಗ ಪೇಪರ್ ಹಾಳಾಗೋ ಪ್ರಾಬ್ಲಮ್ ಬರಲ್ಲ. ಇದಿಲ್ಲ ಇದು ಇಲ್ಲಿ ಸೈಡಲ್ಲಿ ಪೇಪರ್ ಮುಚ್ಚಿದ್ದಾರೆ ಇವರು.
ಹಾಂ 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 ಹಾಂ
ಈ ಪೇಪರು ಮಿಷಿನ್ ತಗಲ್ಬಾರ್ದು, ಆಗೇನಾಗುತ್ತೆ, ತಗಲ್ದ್ರೆ ಇದು ಕಟ್ಟಾಗ್ಬಿಡುತ್ತೆ, ಗಾಳಿ ಏನಾದ್ರು ಬಿಸಿ ಎದ್ಬಿಡುತ್ತೆ.
ಹಾಂ
ನಮ್ಗೆ ಇಷ್ಟೇ ಹೋಗ್ಬೇಕು ಮಿಷಿನು
ಆ ಮಿಷಿನ್ ಎಷ್ಟಾಗ್ಲ ಇದೆ ಸರ್? ಅದು ಸಿಂಗಲ್ ಬ್ಲೇಡ್ 1.5 ಅಡಿ ಇದೆ.
ಸರ್. ಹಾಂ, ಅದು 1.5 ಅಡಿ ಇದೆ ಸರ್. ಹ್ಞೂ
ಅದು ಎಷ್ಟಿದೆ ರೇಟ್ ಪ್ರೈಸ್ ನೀವು ತಗೊಂಬಂದಿರೋದು?
ಸರ್, ಅದು ನಾನು ತಗೊಂಡಾಗ 24,500.
ಹಾಂ, ಅಂದರೆ ಕಳೆಗಳನ್ನೆಲ್ಲ ತೆಗೆಯೋದಕ್ಕೆ ಒಳ್ಳೆ.
ಹಾಂ ಸರ್, ಮಾಮೂಲಿ ರೋಟ್ರಿನೇ ಹ್ಯಾಂಡ್ಲಲ್ಲಿ ಇದು.
ಹಾಂ, ರೋಟ್ರಿ. ಹಾಂ ಹಾಂ
ಅದು ನಿಮ್ಗೆ ನಾನು ಬೇಕಾದ್ರೆ ನನ್ನ ಹತ್ರ ಇದೆ, ತೋರಿಸ್ತೀನಿ ಅದು.
ಹಾಂ ಹಾಂ,
ಇನ್ನೊಂದ್ಸರಿ ನೆಕ್ಸ್ಟ್ ಟೈಮ್ ವಿಡಿಯೋಲ್ಲಿ ನಾನು ಅದನ್ನ ಮಾಡ್ಬೇಕಾದ್ರೆ ನಿಮ್ಗೆ ಒಂದ್ಸರಿ ವಿಡಿಯೋನೇ ಕಳಿಸ್ಬಿಡ್ತೀನಿ ಅಂತ.
ಹೌದು, ಕಳೆ ತೆಗಿಯೋದು ಹೆಂಗೆ ಅಂದ್ಬಿಟ್ಟು ಅದೇ ಒಂದು ವಿಡಿಯೋ ಮಾಡೋಣ.
ಹಾಂ ಹಾಂ
ಹಾಂ ಸರ್, ಆಮೇಲೆ ಆಯಿತು, bed preparation ಆಯಿತು. ಮತ್ತು ಗಿಡದಿಂದ ಅಂತರ ಹೇಳಿಲ್ವಲ್ಲ ನೀವು?
ಸರ್, ಗಿಡದಿಂದ ಗಿಡಕ್ಕೆ ಅಂತರ ನಾವು ಜಿಗ್ಜಾಗ್ ಮಾಡೋದ್ರಿಂದ ಡಬಲ್ ನಾರು ಓದ್ತಿದ್ವಿ.
ಹಾಂ ಹಾಂ ಹಾಂ
ಕೆಲವರೆಲ್ಲ ಸಿಂಗಲ್ ಉಳ್ತಾರೆ, ನಾವು ಯಾವತ್ತೂ ನಾವು ಸಿಂಗಲ್ ಉಳ್ಳಿಲ್ಲ.
ಹಾಂ
ಬಜ್ಜಿ ಒಂದು ಬಿಟ್ಟರೆ ಸಿಂಗಲ್ ಉಳೋದು. ನಾನು capcicum ಇದುವರೆಗೂ ನಾನು ಡಬಲ್ ಉಳ್ತಾ ಇರೋದು.
ಹಾಂ
ಅದರಿಂದ ನಾನು ಮೊದಲು ಒಂದು ಕಾಲಾಗಿ ಮಾಡ್ತಾ ಇದ್ದೆ.
ಹಾಂ
ಈಗ ಸ್ವಲ್ಪ ಗಿಡ ಜಾಸ್ತಿ ಆದರೆ ತೊಂದರೆ ಆಗುತ್ತೆ ಅಂತೇಳಿ 1.5ಗೆ ಮಾಡಿದ್ದೀವಿ.
ಹಾಂ.
ಒಂದು ಗಿಡದಿಂದ ಒಂದು ಗಿಡಕ್ಕೆ 1.5 ಅಡಿ ಅಂತರ.
ಸರ್, ಗಿಡದ ವೆರೈಟಿ ಯಾವ್ದು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ನೀವು?
ಸರ್, ಈ ಸರಿ ಸಮ್ನಿ ಸರ್ದು ಹೊಸ್ದಾಗಿ ಬಂದಿದೆ, ಅಂಟಿಂಗ್ಟನ್ ಅಂತ.
ಹಾಂ, ಯಾವ್ದು ಸರ್? ಇನ್ನೊಂದು ಸರ್, ಅಂಟಿಂಗ್ಟನ್ ಹೆಸರೇ ಒಂಥರ ಡಿಫ್ರೆಂಟ್ ಆಗಿದೆ.
ಅಂಟಿಂಗ್ಟನ್, ಹಾಂ, ಡಿಫ್ರೆಂಟು.
ಹಾಂ, ಆ ಮಸೀಲಿ ಹೇಗೆ ಅವ್ರದ್ದೇ ವೆರೈಟಿ ಅಲ್ವಾ ಅದು?
ಹೌದೌದು ಸರ್. ಅವೆಲ್ಲ ಕಾಸ್ಟು ಏನಂದ್ರೆ ಅದು ರೇಟ್ ಮೇಲೆ ರೈತರು ದುಡ್ಡು ಯಾವ ಥರ ಇದೋ ಆ ಥರ ಕೆಲವ್ರು ಮಾಡ್ತಾರೆ.
ಹಾಂ ಹಾಂ
ನಮಗೆ ಮಾರ್ಕೆಟಲ್ಲಿ ಮಚ್ಲಿ ತಗೊಂಡೋದ್ರು 50 ರೂಪಾಯಿ ಇದ್ರೆ 50 ರೂಪಾಯಿ, ನಾವು 2 ರೂಪಾಯಿನ ತಗೊಂಡೋಗಿರೋ ಕಾಯಿನ ಮಾರ್ಕೊಂಡ್ರು ಅವತ್ತು ಅದು 50 ರೂಪಾಯಿ.
ಹಾಂ, ಹೌದು. ಹಾಂ,
ನಮ್ಗೆ ಅದರಿಂದ ಇದು ನಮ್ಗೇನು ರೇಟಲ್ಲಿ ಏನು ಬೇರೆ ವೇರಿಯೇಷನ್ ಇಲ್ಲ.
ಗಿಡದ ಬೆಲೆ ಸರ್?
ಕ್ವಾಲಿಟಿ ಸ್ವಲ್ಪ, ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಅದರಲ್ಲಿ ಸ್ವಲ್ಪ ಚೇಂಜ್ ಇರುತ್ತೆ.
ಹಾಂ, ಅಷ್ಟೇ ಮೈನ್ ಬೇಕಾಗಿರೋದು ಅದು.
ಹಾಂ, ಮತ್ತು ವೆಯ್ಟ್ ಸ್ವಲ್ಪ ಜಾಸ್ತಿ ಬರುತ್ತೆ ಅದು.
ಇದು ಅದು ಮಸಿಲಿ.
ಅಲ್ಲಲ್ಲ, ಮಚ್ಲಿದಲ್ಲಿ ಇದು ಸ್ವಲ್ಪ ಒಟ್ಟು ತೆಳು ಬರುತ್ತೆ, ಕ್ವಾಲಿಟಿ ಸ್ವಲ್ಪ ಅದೇ ಅಷ್ಟು ಏನಿಲ್ಲ, ಅದು ಸೇಮ್ ಕ್ವಾಲಿಟಿ ಬರುತ್ತೆ.
ಹಾಂ ಹಾಂ ಹಾಂ,
ವೆಯ್ಟಲ್ಲಿ ಸ್ವಲ್ಪ ಅದು ಶೇಪು ಮತ್ತು ವೆಯ್ಟಲ್ಲಿ ಕ್ವಾಲಿಟಿ ಇರುತ್ತೆ.
ಅದು ಜಾಸ್ತಿ. ಹಾಂ ಹಾಂ, ಇದು ಸರ್ ಗಿಡದ ಬೆಲೆ ಇದೇನು ಬಿತ್ತು ರೇಟ್?
ಅಷ್ಟು ಬಿಟ್ಟರೆ ಅದು ನಮಗೆ ಸರ್, ಇದು ನಮಗೆ 2 ರೂಪಾಯಿ 30 ಪೈಸೆ ಬಿದ್ದಿದೆ ಸರ್.
ಹಾಂ, ಅದು 10 ರೂಪಾಯಿ ಮೇಲೆ ಹೋಗುತ್ತಲ್ವ?
10 ರೂಪಾಯಿ ಸರ್ ಅದು.
ಹಾಂ, ಅಂದರೆ ಈಗ ಒಂದು ಎಕರೆಗೆ ಎಷ್ಟು ಗಿಡ ಅಂತ?
ಹ್ಞೂ ಸರ್, ಈಗ ನಾನು ಇದು 20,000 ಮಾಡಿದ್ದೀನಿ ಸರ್. ಇದು ಟೋಟಲ್ 1.75 ಎಕರೆ 20,000 ನಾನು ಮಾಡಿದ್ದೀನಿ.
ಟೋಟಲ್ 20,000 ನಿಮಗೆ ಸರ್.
ಹಾಂ
ಇದರಲ್ಲಿ ಮತ್ತೆ ಕ್ವಾಲಿಟಿ ವೈಸು ಮತ್ತು ಅದು ವೈಸು ಎಲ್ಲನೂ ಓಕೆ. ಒಟ್ಟಾರೆ ಇಳುವರಿನಲ್ಲಿ ಇದು ಜಾಸ್ತಿ ಕೊಯ್ಯುತ್ತಾ ಮಸಿಲಿ? ಅಂದರೆ ನಿಮ್ಗೆ ಇನ್ನೂ ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿರೋದು ಅಥವಾ ಬೇರೆ ಕಡೆ ನೋಡಿದ್ರೆ ವೆರೈಟಿ?
ಸರ್, ಬೇರೆ ನಾನು ಅಲ್ಲ, ಇದರಲ್ಲಿ ನಾನು ಬರೀ 2 ರೂಪಾಯಿ 3 ರೂಪಾಯಿ ನಾನು ಓದ್ತೀನಿ. ಇಂಟ್ರೂಡರ್ ಓದ್ತಿದ್ದೆ. ಇಂಟ್ರೂಡರಲ್ಲಿ ಒಳ್ಳೆ ಇಳುವರಿ ಇತ್ತು.
ಹಾಂ
2 ವರ್ಷದಿಂದ ಇದರಲ್ಲೇ ಮಾಡಿದ್ದೀನಿ ನಾನು ಇಂಟ್ರೂಡರು, ಅದರಲ್ಲಿ ಒಳ್ಳೆ ಇಳುವರಿ ಇತ್ತು.
ಹಾಂ ಹಾಂ
ಈಗೇನಿದೆ, ಇಂಟ್ರೂಡರ್ ಸ್ವಲ್ಪ ಇಳುವರಿ ಕಡಿಮೆ ಆಗಿದೆ.
ಹಾಂ,
ಆದ್ರಿಂದ ಈಗ ಕಾಲ ಯಾವ ಥರ ಚೇಂಜ್ ಆಗುತ್ತೋ ನಮ್ಮ ರೈತರು ಆ ಥರ ಚೇಂಜ್ ಆಗ್ತಾರಲ್ವಾ, ಆ ಥರ ಬೆಳೆಗಳಲ್ಲೂ ಅಷ್ಟೇ.
ಹೌದು. ಹಾಂ
ಅದು ಎಷ್ಟು ಚೆನ್ನಾಗಿ ಇಳುವರಿ ಬರುತ್ತೆ ಅದು ನೋಡ್ತಾರೆ ರೈತರು.
ಹಾಂ
ಒಂದು 10 ತೋಟ ನೋಡಿದ್ಮೇಲೆ ಅದು ಆಗಿಲ್ಲ ಅಂದ್ರೆ ನಾವೇನ್ ಮಾಡ್ತೀರಿ, ಸೊ ಇದು ಇಳುವರಿ ಕಡಿಮೆ ಬೇಡ, ಇನ್ನೊಂದು ತಳಿ ನೋಡೋಣ.
ಹಾಂ, ಹ್ಞೂ ಹಾಂ
ಈಗ ಯಾವ್ದು ರನ್ನಿಂಗ್ ಯಾವ್ದು ಇದೆಯೋ ಅಂತ ನೋಡ್ತೀವಿ ನಾವು.
ಹಾಂ
ಗಾಡಿ ಕುದುರೆ ಓಡ್ತಾ ಇದ್ರೆ ಓಡೋ ಕುದುರೆ ನೋಡ್ತೀವಿ, ಹಿಂದೆ ಇರೋ ಕುದುರೆ ನಾವು ನೋಡೋದಲ್ಲ.
ಹಾಂ, ಹೌದು.
ಸೇಮ್ ಅದೇ ತರನೇ.
ಇದನ್ನೆಲ್ಲ ಬೆಳೆ ನೋಡಿದ್ರ ಸರ್ ಬೇರೆ ಕಡೆ?
ಹಾಂ, ನೋಡಿದೀವಿ ಸರ್. ನಮ್ಮ ಏರಿಯಾ ಎಲ್ಲ ಸಿಕ್ಕಾಪಟ್ಟೆ ಇದನ್ನ ಈಗ ನಾಟಿ ಮಾಡ್ತಾ ಇದ್ದಾರೆ.
ಹಾಂ, ಹಾಂ
ಒಳ್ಳೆ ರಿಸಲ್ಟ್ ಇದೆ. ಅದರಿಂದ ನಾವು 4 ಜನ ವಿಚಾರಿಸ್ಕೊಂಡು ಇದನ್ನ ಮಾಡಿದ್ವಿ
ಹಾಂ ಎಷ್ಟು ಟನ್ ನಿರೀಕ್ಷೆ ಮಾಡ್ಬೋದು ಸರ್? ಜಾಸ್ತಿ ಎಕ್ಸ್ಪೆಕ್ಟೇಷನ್ ಬೇಡ, ಮಿನಿಮಮ್ ಸರ್, ಮಿನಿಮಮ್ ಹಾಂ,
ಸರ್. ಜಾಸ್ತಿ ಸರ್ ಮಿನಿಮಮ್ ಅಂದ್ರೆ ಒಂದು ಎಕರೆಗೆ ಒಂದು 5 ರಿಂದ 6 ಟನ್ ಮಾಡ್ಬೋದು ಸರ್ ಒಂದು ಕೊಯ್ಲಿಗೆ.
ಒಂದು ಕೊಯ್ಲಿಗೆ.
ರೈತರು ಹೇಳ್ತಾರೆ ಸರ್ 10 ಟನ್ ನಮ್ದು, 15 ಟನ್ನು, ಅದೆಲ್ಲ ಸುಳ್ಳು ಮಾಹಿತಿಗಳವು.
ಹಾಂ ಹಾಂ
ಯಾಕಂದ್ರೆ ಕೆಲವರು ಮಾಡೋರು ಇರ್ತಾರೆ, ಮಾಡ್ದಿರೋರು ಇರ್ತಾರೆ.
ಹೌದು
ಕೆಲವ್ರು ಏನ್ ಮಾಡ್ತಾರೆ, ಓನಪ್ಪ 10 ಟನ್ ಅಂದ್ರೆ 50 ರೂಪಾಯಿ ಆದ್ರೆ ಎಷ್ಟಾಯ್ತು, 5 ಲಕ್ಷ ಆಗ್ಬಿಡ್ತು ಕೊಯ್ಲಿಗೆ, ಓ ಇನ್ನೇನಪ್ಪ capcicum ಅಲ್ಲ ಅಷ್ಟು, ಅದೆಲ್ಲ ಸುಳ್ಳು ಸರ್.
ಹೌದು. ಹಾಂ
10 ಟನ್ನು 15 ಟನ್ನು ಕೊಯ್ದೆಲ್ಲ ಸುಳ್ಳು.
ಹಾಂ
ಅದು ಅದೇನಂದ್ರೆ ವಿಸ್ತೀರ್ಣ ಜಾಸ್ತಿ ಇರುತ್ತೆ.
ಹಾಂ
ಹಂಗೂ ನೀನು ಒಳ್ಳೆ ಬೆಳೆ ಬೆಳೆದಿದ್ರೂ ಒಂದು 5ರಿಂದ ಇಲ್ಲ ಒಂದು 10 ಟನ್ ಕೊಯ್ಬೋದು.
ಹಾಂ ಹಾಂ ಹೌದು
ಅದು ಏನೋ ಒಂದು 2 ಎಕರೆಗೆ, 1 ಎಕರೆಗೆಲ್ಲ 10 ಟನ್ ಕಾಯಿ ಕೊಯ್ಯಲ್ಲ ಸರ್.
ಸರ್. 10 ಟನ್ ಕಾಯಿ, 5 ಟನ್ನೇ ನೀವು ತಗೊಳ್ರಿ, 5 ಬೇಡ 2 ಟನ್ನೇ ಒಂದು ಇಳುವರಿಗೆ ತಗೊಳ್ಬೇಕಂದ್ರು ಒಂದು ಕೊಯ್ಲಿಗೆ ಆ ಟ್ರಿಪ್ಸ್ನ ಎಷ್ಟು ಕಂಟ್ರೋಲ್ ಮಾಡಬೇಕು, ಯಾವ ಥರ ರೋಗನ ಮೇಂಟೈನ್ ಮಾಡಬೇಕು, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಮ್
ಇಲ್ಲಾಂದ್ರೆ 500 kgನೂ ಬರೋದಿಲ್ಲ ಒಂದು ಎಕರೆಗೆ.
ಹೌದೌದು ಹೌದೌದು ಸರ್.
ಹಾಂ
ಟ್ರಿಪ್ಸ್ ಬಂದ್ರೆ ಹೇಳ್ನಲ್ಲ ನಿಮ್ಗೆ, ನೆಕ್ಸ್ಟ್ ವಿಡಿಯೋಲಿ ಹೇಳಿದ್ದೀನಿ ನಾನು.
ಹಾಂ
ಟ್ರಿಪ್ಸ್ ಬಂದ್ರೆ ಅದ್ರ ಮಾರ್ಕೆಟಲ್ಲಿ ಅದನ್ನ ಕೇಳೋರೇ ಇರಲ್ಲ.
ಹೌದು.
ಅದು ಕಾಯಿ ಮೇಲೆ ಒಂದು ಗೆರೆ ಬಂದ್ರೂ ಅದಕ್ಕೆ ಬೆಲೆ ಇರಲ್ಲ ಅಷ್ಟು.
ಹಾಂ, ಕ್ಲೀನಾಗಿರ್ಬೇಕು ಫಿನಿಶಿಂಗ್.
ಹಾಂ, ಫಿನಿಶಿಂಗ್ ಚೆನ್ನಾಗಿದ್ರೆ ಮಾರ್ಕೆಟಲ್ಲಿ ಅದಕ್ಕೆ ಬೆಲೆ.
ಹಾಂ
ಅದು ಇವಾಗಿನ ರೇಟಲ್ಲಿ 300 ರೂಪಾಯಿ ಇದೆ ಮೂಟೆ.
ಹಾಂ 300 ರೂಪಾಯಿ ಇದೆ.
ಅಲ್ಲ ಬಾಕ್ಸ್ 300 ರೂಪಾಯಿ ಇದೆ. ಕಾಟನ್ ಬಾಕ್ಸ್, ಒಂದು ಕಾಟನ್ ಬಾಕ್ಸ್ ಬಂದು 65 ರೂಪಾಯಿ, ಬಾಡಿಗೆ ಬಂದು ಒಂದು 50 ರೂಪಾಯಿ 60 ರೂಪಾಯಿ, ಎಲ್ಲ ಲೆಕ್ಕ ಹಾಕಿ ಅಲ್ಲಿ ಕಮಿಷನ್ ಎಲ್ಲ ನೋಡಿದ್ರೆ ರೈತನಿಗೆ 100 ರೂಪಾಯಿ ಉಳಿಯಲ್ಲ ಒಂದು ಬಾಕ್ಸ್.
ಹಾಂ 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 ಹಾಂ
ಈಗ ಇಷ್ಟು, ಈಗ ಇಷ್ಟು ಇನ್ವೆಸ್ಟ್ ಮಾಡಿ, ಈಗ ನಾನು ಬರೀ ಇಷ್ಟಕ್ಕೆ ಇದುವರೆಗೂ ಇಲ್ಲಿವರೆಗೂ 6 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀನಿ.
ಹಾಂ ಇಷ್ಟು ಇನ್ವೆಸ್ಟ್ಮೆಂಟ್ ನಾವು ಕಣ್ಣಲ್ಲಿ ನೋಡ್ತಾ ಇದ್ದೀವಿ. ಹಾಂ,
ಇಷ್ಟು ಪ್ರದೇಶಕ್ಕೆ ನಾನು ಬೆಳೆ ಇದುವರೆಗೂ ಈ ಸ್ಟೇಜಿಗೆ.
ಅದು ಬೇಸಿಕ್ ಇನ್ವೆಸ್ಟ್ಮೆಂಟ್ ಇದು.
ಇಷ್ಟು.
ಹಾಂ
ಇನ್ನು ನಾನು ಇನ್ನೂ ಔಷಧಿಗಳು, ಇನ್ನೊಂದು ಗೊಬ್ಬರ, ಮತ್ತೆ ಇದು ದಾರ ಕಟ್ಟೋದಕ್ಕೆ ಲೇಬರ್ಗೆ ಎಲ್ಲ ಲೆಕ್ಕ ಹಾಕಿದ್ರೆ ಇನ್ನೂ ಒಂದು 2 ಲಕ್ಷ ಬರುತ್ತೆ.
ಹಾಂ ಸರ್, ಟೋಟಲ್ ಆಗಿ ನನ್ನ ಅನುಭವದಲ್ಲಿ ಹೇಳ್ಬೇಕಂದ್ರೆ ಇದು ಬಡವರ ಬೆಳೆ ಅಲ್ಲ, ಶ್ರೀಮಂತರ ಬೆಳೆ ಅಂತಾನೆ ಹೇಳ್ಬೋದು.
ಹಾ, ಹೌದೌದು ಹೌದು. ದುಡ್ಡಿದ್ರೆ ಅಲ್ಲ, ದುಡ್ಡಿದೆ, ದುಡ್ಡು ಹಂಗಂತ ಹೇಳಕ್ಕಾಗಲ್ಲ, ನಾನೇ ಶ್ರೀಮಂತ ಅಂತ ನಾನು ಹೇಳ್ತಾ ಇಲ್ಲ.
ಅಲ್ಲ, ಶ್ರೀಮಂತರು ಅಂದ್ರೆ ತಡ್ಕೊಳ್ಳೋ ಶಕ್ತಿ ಇರ್ಬೇಕು,
ಆದ್ರೆ ಸ್ವಲ್ಪ ಧೈರ್ಯ ಮಾಡ್ಬೇಕು, ಈ ಬೆಳೆ ಮಾಡ್ಬೇಕಂದ್ರೆ ಸ್ವಲ್ಪ ಧೈರ್ಯವಾಗಿರ್ಬೇಕು.
ತಡ್ಕೊಳ್ಳೋ ಶಕ್ತಿನೂ ಇರ್ಬೇಕು ಅಲ್ವಾ?
ಹೌದೌದೌದು. ಇದೇನು ನಮ್ಗೆ ಇನ್ನೊಂದೇನ್ ಗೊತ್ತಾ ಸರ್, ಇದು ಲಾಂಗ್ ಬೆಳೆ ಆಗಿರೋದ್ರಿಂದ ಈ ತಿಂಗಳು ಮಾರಿಲ್ಲ ಅಂದ್ರು ನೆಕ್ಸ್ಟ್ ಒಂದ್ ತಿಂಗಳಲ್ಲಿ ಒಂದ್ ರೇಟ್ ಬಂದ್ರೆ ನಮ್ಗೆ ಅಲ್ಲೇನಾದ್ರು ಇಳುವರಿ ಬಂದ್ರೆ ದೇವರಲ್ಲಿ ಕೊಡ್ತಾನೆ ಒಂದು ಕಾನ್ಫಿಡೆಂಟ್ ಅಷ್ಟೇ, ನಂಬಿಕೆ.
ಹಾಂ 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 ಒಂದು ನಂಬಿಕೆ. ಹಾಂ
ಇವಾಗ ಹೆಚ್ಚು ಕಡಿಮೆ 2-2.5 ತಿಂಗಳಿಂದ capcicum ಕುತ್ಕೊಂಡ್ಬಿಟ್ಟಿದೆ, ಮೇಲೆ ಎದ್ದೇಳಲೇ ಇಲ್ಲ ಅದು.
ಹಾಂ ಹಾಂ
ಆದ್ರೆ ಈಗ ಹಾಕಿರೋ ಬಂಡವಾಳ ಪಾಪ ರೈತರು, ಈಗ ಕೆಲವ್ರು ಹೇಳ್ತಾರೆ ನಂದು 5 ಲಕ್ಷ ಆಗಿದೆ, 10 ಲಕ್ಷ ಆಗೈತೆ, ನಂದು ಔಷಧಿ ಕಾಸು ಬರ್ತಾ ಇಲ್ಲ ಅಂತಾರೆ.
ಹಾಂ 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 ಈ ರೇಂಜ್ ಹೋದ್ರೆ ಎಲ್ಲಿ ಬರುತ್ತೆ ಸರ್ ಕಾಸು?
ನಿಜ, ಅದು ಬರ್ತಾ ಇಲ್ಲ, ಬರಲ್ಲ. ಹೇಗೇನಿದೆ ಜನ, ಅದೇ ಹೇಳ್ದಲ್ಲ 10 ಟನ್ ಕಾಯಿ ಕೊಯ್ದ್ಬಿಡ್ತು ನಮ್ದು.
ಹಾಂ ಹಾಂ
ನಾನು ಹಾಗೇನ್ ಮಾಡ್ತಾರೆ ಕೆಲವರು ಕ್ಯೂರಿಯಾಸಿಟಿಗೆ ಎಲ್ಲರೂ capcicum ಬೆಳೆಗೆ ಹೋಗ್ಬಿಡ್ತಾರೆ.
ಹಾಂ ಹಾಂ
ಹಾಗೇನ್ ಮಾಡ್ತಾರೆ, ಎಲ್ಲರೂ ತೊಂದರೆ ಸೇರ್ಕೊಂತಾರೆ. ಈ ಟೈಮ್ ಈ ತರ ಆಗ್ಬಿಟ್ರೆ ಅಷ್ಟೇ ವ್ಯತ್ಯಾಸ.
ಹಾಂ ಸರ್, ಆಮೇಲೆ ಒಂದೇ ಒಂದು ಮಾತು ಹೇಳ್ಬಿಡಿ, capcicum ಕೃಷಿ ಹೊಸದಾಗಿ ಮಾಡಬೇಕು ಅನ್ನೋರಿಗೆ ನಿಮ್ದು ಒಂದ್ ಎರಡು ಮಾತು ಏನಾದ್ರು ಹೇಳ್ಬೋದಾ?
ಹಾ ಹಾ ಸರ್, capcicum ಕೃಷಿ ಹೊಸ್ದಾಗ್ ಮಾಡ್ಬೇಕು ಅನ್ನೋರ್ಗೆ ಮಾಡಿರೋರ ಹತ್ರ ಒಂದು 4 ತೋಟ ಓಡಾಡ್ಬೇಕು, ಒಂದಷ್ಟು ಜನ ಹತ್ರ ಮಾಹಿತಿ ಪಡ್ಕೊಬೇಕು, ಇದು ಯಾವ ತರ ಮಾಡ್ಬೇಕು.
ಹಾಂ ಹಾಂ ಹಾಂ
ಇದ್ರಲ್ಲಿ ಏನ್ ಗೊತ್ತಾ, ಕೆಲವ್ರು ಏನ್ ಮಾಡ್ತಾರೆ, ಓ capcicum ಅಪ್ಪ ಇದು ಯಾವಾಗ್ಲೂ 2 ದಿನಕ್ಕೆ ಮದ್ದು ಹೊಡ್ಬಿಡ್ಬೇಕು, ಅದೆಲ್ಲ ಸುಳ್ಳು ಸರ್.
ಹಾಂ
4 ದಿನಕ್ಕೋ ಇಲ್ಲ 5 ದಿನಕ್ಕೂ ಒಂದ್ ಫೋಟೋ ಮದ್ದು ಹೊಡಿಬೇಕು.
ಹಾಂ
ಯಾಕಂದ್ರೆ ನಾವು ಹೊಡೆದಿರೋ ಮದ್ದು ಈಗ ನಾವೇ ನಮ್ಗೆ ಜ್ವರ ಬಂತಂದ್ರೆ ನಾವು ಇಂಜೆಕ್ಷನ್ ತಕೊಂಡ್ರೆ ನಮ್ಗೆ ಅದು ರಿಕವರಿ ಆಗ್ಬೇಕಂದ್ರೆ 24 ಅವರ್ಸ್ ಬೇಕು, ಟೈಮ್ ತಗೊಳುತ್ತೆ.
ಹಾಂ ಹೌದು.
ನಾನು ಈಗ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದೀನಿ, ನಾನು ಈಗ ಹಾಗೆ ಕೆಲಸ ಮಾಡ್ಬೇಕಂದ್ರೆ ಆಗಲ್ಲ.
ಹಾಂ
ಇದು ಅದೇ ತರ ಇವತ್ತು ಔಷಧಿ ಹೊಡೆದಿನಂದ್ರೆ ಅವನು ಕಂಪ್ನಿಯವ್ರು ಕೊಟ್ಟಿರ್ತಾರೆ, ಅದಕ್ಕೆ ಅವ್ರು ಕೆಲಸ ಮಾಡ್ಬೇಕಂದ್ರೆ ಹೆಚ್ಚು ಕಡಿಮೆ ಒಂದು 2 ದಿನ 3 ದಿನ ಟೈಮ್ ತಗೊಳುತ್ತೆ.
ಹಾಂ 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 ಹೌದು.
ನಾವು ಇವತ್ತು ಔಷಧಿ ಹೊಡೆದ್ಬಿಟ್ಟು ನಾಳೆ ಬೆಳಗ್ಗೆ ಬಂದ್ಬಿಟ್ಟು ಹುಳು ಸಾಯಿಲ್ಲಪ್ಪ, ನಾನು ಇನ್ನೊಂದು ಫೋಟೋ ಮತ್ತೆ ಅದೇ ರಿಯಾಕ್ಷನ್ ಆಗ್ಬಿಡುತ್ತೆ.
ಹಾಂ ಹೌದು.
ರಿಯಾಕ್ಷನ್ ಆದ ಗಿಡ ರೋಗಕ್ಕೆ ಇನ್ನೂ ಆಸ್ಪತ್ರೆ ಜಾಸ್ತಿ ಆಗುತ್ತೆ, ಇರಲ್ಲ.
ಹಾಂ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಹಾಂ ಹಾಂ
ಆ ಥರ ಆಗಿ ಒಂದು 5 ದಿನಕ್ಕೋ 6 ದಿನಕ್ಕೋ ಒಂದ್ಸರಿ ಸ್ಪ್ರೇ ಮಾಡ್ಕೊಬೇಕು ಸರ್.
ಹಾಂ.
ಹಿಂದೆ 2 ದಿನಕ್ಕೋ 3 ದಿನಕ್ಕೆಲ್ಲ ಹೊಡೆಯೋದು ತೊಂದರೆ.
ಅಂದರೆ ಕೃಷಿಗೆ ಬರೋಕ್ಕೆ ಮುಂಚೆ ಅನುಭವ ತಗೊಳ್ಳೋದು ಮುಖ್ಯ ಅಂತ ನೀವು.
ಹೌದು, 4 ಜನ ಹತ್ರ ಹೋಗ್ಬೇಕು, 4 ತೋಟ ಓಡಾಡಬೇಕು.
ಹಾಂ
ಆಗನೇ ನಮಗೆ ಒಬ್ಬೊಬ್ಬ ರೈತರದ್ದು ಒಂದೊಂದು ಥರ ಮಾಹಿತಿ ಇರುತ್ತೆ, ಒಬ್ಬೊಬ್ರ ಅನುಭವ ಒಬ್ಬೊಬ್ರದ್ದೇ ಹೆಚ್ಚು.
ಹಾಂ ಹೌದು. ಹಾಂ ಬೆಳೆ ಒಂದೇ ಇರ್ಬೋದು.
ಈಗ ನನಗೆ ಗೊತ್ತಿರೋದು ನನಗೆ ಹೇಳ್ತೀನಿ, ನನಗಿನ್ನೂ ತಿಳ್ಕೊಂಡಿರೋ ಇನ್ನೂ ತುಂಬ ಜನ ಇರ್ತಾರೆ.
ಹೌದು. ಹಾಂ ಹಾಂ
ಅಂಥವ್ರ ಹತ್ರ ನಾವು ಹೋಗಿ ಸ್ವಲ್ಪ ಓಡಾಡಿ ಅವ್ರ ಹತ್ರ ಯಾವ ಥರ ಏನು ಅಂತ ತಿಳ್ಕೊಂಡ್ರೆ ಆಗ ಒಳ್ಳೆ.
ಬೆಳೆ ಒಂದೇ ಇರ್ಬೋದು, ಒಂದೊಂದು ರೈತರದ ಒಂದೊಂದು ಶೈಲಿ, ಒಂದೊಂದು ಕ್ರಮ ವಿಭಿನ್ನವಾಗಿರುತ್ತೆ.
ಹಾಂ ಹಾಂ ಹೌದೌದು. ಈಗ ಮೊದಲೆಲ್ಲ ನಾವು ಕೂಟ ಜೋಡಿಸಿ ಕಟ್ಸ್ತಾ ಇದ್ವಿ. ಈಗ ಇದು ಈಗೇನು ಮಾಡಿದ್ವಿ, ಕೆಲವು ಕಡೆ ಹೋಗಿ ನಾವು ನೋಡಿದ್ವಿ, ಏನು ಇದು ಓಪನ್ ಇಲ್ಲ, ಇದು ಟ್ರಿಪ್ಸ್ಗೆ ಮೈಟ್ಸ್ಗೆ ಸ್ವಲ್ಪ ಅವಾಯ್ಡ್ ಆಗುತ್ತೆ, ಕಾಯಿ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ಮದ್ದು ಚೆನ್ನಾಗಿ ಹೋಗುತ್ತೆ ಅಂತ ಹೇಳಿದ್ರು.
ಹಾಂ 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 ಹಾಂ
ನಾವು ಟ್ರೈ ಮಾಡ್ತಾ ಇದೀವಿ ಈಗ ಹೊಸದಾಗಿ. ನಾನು ಇದೇ ಟೈಮ್ ಫಸ್ಟ್ ಮಾಡ್ತಿರೋದು
ಹೊಸದಾಗಿ. ಹಾಂ ಸರಿ ಸರ್, ಈಗ ನೀವು ಶೇಡ್ ನೆಟ್ ಯಾವ ಸೈಜು ಅಂದರೆ ಇದು ಗ್ರೇಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ?
ಸರ್. ಈಗ 3 ಮೀಟ್ರ್ ಹಾಕ್ಬಿಡ್ತಾ ಇದ್ದೀನಿ.
ಹಾಂ
3 ಮೀಟ್ರ್ ಅಂದರೆ 10 ಅಡಿ ಬರುತ್ತೆ.
ಹಾಂ ಆ ತಡಿಗೆ ಬರುತ್ತೆ.
ಹ್ಞೂ ಹ್ಞೂ
ಮತ್ತೆ ಪರ್ಸೆಂಟ್ ಸರ್ ಅದು?
ಪರ್ಸೆಂಟ್ ನಾನೀಗ 50 ಹಾಕ್ತಾ ಇದ್ದೀನಿ. ಓವರ್ ಟೆಂಪ್ರೇಚರ್ ಇದೆಯಲ್ಲ, ಈಗ ನಮ್ಮ 30 ಮೇಲೆ ದಾಟ್ತಾ ಇದೆ ಟೆಂಪ್ರೇಚರು.
ಹಾಂ ಹಾಂ
ಅದಕ್ಕೆ ಮೊದಲೆಲ್ಲ ನಾನು 40 ಹಾಕೊಂಡಿದ್ದೆ, ಅದು ಸ್ವಲ್ಪ ಮಳೆಗಾಲಕ್ಕೆ 40 ಓಕೆ.
ಹಾಂ ಹಾಂ
ಈಗ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ 50 ಹಾಕೊತಾ ಇದ್ದೀವಿ
ಹಾಂ ಪ್ರೈಸು ಸರ್ ಏನಿದೆ ಸ್ಕ್ವೇರ್ ಮೀಟ್ರ್ ಅದು?
ಸರ್. ಪ್ರೈಸ್ ಇದು ನಮಗೆ ಒಂದು 50 ಮೀಟ್ರ್ ಬಂಡ್ಲು ಬಂದು ಒಂದು 1450 ರೂಪಾಯಿ ಬಿದ್ದಿದೆ ನಮಗೆ.
ಹಾಂ ಹಾಂ ಒಂದು ಎಕರೆಗೆ ಎಷ್ಟು ಬಂಡ್ಲು ಬೇಕಾಗುತ್ತೆ ಸರ್?
ಒಂದು ಎಕರೆಗೆ 4,500ರಿಂದ 5,000 ಮೀಟ್ರ್ ಬೇಕು ಸರ್.
ಹಾಂ ಅಂದರೆ ಮೇಲ್ಗಡೆ ಟಾಪಿಗೆ ಮಾತ್ರ, ರೌಂಡ್ಗೂ ಅದೇ ಹಾಕ್ತೀರಾ ಅಥವಾ ಮೈಕ್ರೋ ಮೆಶ್?
ಹ್ಞೂ ಆಮೇಲೆ ಟಾಪು ರೌಂಡು. ಹಾಂ, ಅದೇ ಹಾಕ್ತೀವಿ ಸರ್. ಇಲ್ಲ, ನಾವು ಮೊಸ್ಕಿಟೋ ಆಲ್ರೆಡಿ ಹಳೇದು ಹಾಕ್ಬಿಟ್ಟಿದ್ದೀವಿ, ನಾವು ಮೇಲೆ ಮಾತ್ರ ಟಾಪಿಗೆ ಯೂಸ್ ಮಾಡ್ತಾ ಇದ್ವಿ.
ಹಾಂ ಹಾಂ ಬರೀ ಅದನ್ನೇ ಹೊಸದು ಹಾಕ್ಬಿಡ್ತಾರೆ.
ಕೆಲವರೆಲ್ಲ ಅದನ್ನೇ ಹೊಸದೇ ಹಾಕ್ತಾರೆ. ಹ್ಞೂ ಹಾಕ್ಬೋದು, ಏನು ತೊಂದರೆ ಇಲ್ಲ.
ಹಾಂ ಹಾಂ ಸರ್, ಒಬ್ಬರು ದುಡ್ಡಿರೋರ ಮೇಲೇನು ಮೈಕ್ರೋ ಮೆಶ್ ಹಾಕ್ತಾರಲ್ಲ, ಅವ್ರ ಬಗ್ಗೆ ಏನು ಹೇಳ್ಬೋದು ಸರ್ ಅದು?
ಅವ್ರು ಏನಂತ ಸರ್, ಕ್ವಾಲಿಟಿ ಇರುತ್ತೆ ನೆಟ್ಟು, 10 ವರ್ಷ ಆದ್ರೂ ಏನೂ ಆಗಲ್ಲ ಅಂತಾರೆ.
ಹಾಂ
ನನ್ನ ಅನುಭವದ ಪ್ರಕಾರ ನಾನೇನು ಮಾಡ್ತೀನಿ, ಒಂದು ಬೆಳೆ 2 ಬೆಳೆ ಅಷ್ಟೇ ನಾನು ನೆಟ್ ಯೂಸ್ ಮಾಡೋದು.
ಹಾಂ
ಯಾರಾದರೂ ತಗೊಂಡ್ರೆ ಸೇಲ್ ಮಾಡ್ಬಿಡ್ತೀವಿ, ನಾವು ಅರ್ಧ ರೇಟಿಗೆ ಕೊಟ್ಬಿಡ್ತೀವಿ.
ಹಾಂ ಕಾರಣ?
ಕಾರಣ ಏನು ಅಂದರೆ, ನಾವು 2 ಬೆಳೆಗೆ ನಾವು ಬೆಳೆದಿದ್ದಲ್ಲ, ಔಷಧಿ ಹೊಡೆದು ಹೊಡೆದು ಇದರಲ್ಲಿರೋ ಟ್ರಿಪ್ಸು ಹೋಗಿ ಅದ್ರಲ್ಲಿ ಮಿತ್ಕೊಂಡು ಅದಲ್ಲಿರೋದು ಅಷ್ಟು ಸತ್ತಿರಲ್ಲ ನಾವು ಬಿಚ್ಚಿದ ಮೇಲೂ.
ಹಾಂ ಹಾಂ ಹಾಂ
ಅದೇನಾಗುತ್ತೆ, ನೆಕ್ಸ್ಟ್ ಬೆಳೆಗೆ ಹಾಕಿದಾಗ ಅದರಿರೋ ಟ್ರಿಪ್ಸು ಮತ್ತೆ ಬೆಳೆಗೆ ಅವಾಯ್ಡ್ ಆಗುತ್ತೆ.
ಹಾಂ ಅದು ಎಗ್ಸ್ ಕೂಡ ಹಂಗೆ ಇರುತ್ತೆ ಅನ್ಕೊತೀನಿ.
ಇದು ಹಾಂ ಇರುತ್ತೆ ಇರುತ್ತೆ.
ಹಾಂ
ಹಾಗೇನಾಗುತ್ತೆ, ನಾವು ಎಷ್ಟೇ ಔಷಧಿ ಹೊಡೆದ್ರು ಕಂಟ್ರೋಲ್ ಬರಲ್ಲ.
ಹಾಂ ಹಾಂ
ಅದು ನನ್ನ ಅನುಭವ ಆಗಿದೆ ನನಗೆ, ಅದರಿಂದ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಏನು ಮಾಡ್ತೀನಿ, ಒಂದು ಬೆಳೆ 2 ಬೆಳೆ ಅಷ್ಟೇ, ಅದು ನಾನು ಎಕ್ಸ್ಚೇಂಜ್ ಮಾಡ್ಕೊತೀನಿ, ಹೊಸ ನೆಟ್ ಹಾಕೊತ ಇರ್ತೀನಿ.
ಹಾಂ ಹಾಂ
ಅರ್ಧ ಕಾಸು ಅಂತೂ ಬರೇ ಬರುತ್ತೆ ನೆಟ್ಟಲ್ಲಿ, ನಮ್ಗೆ ಏನು ಲಾಸ್ ಏನಾಗಲ್ಲ, ನಾವು ಬೆಳ್ಕೊಂಡಿದ್ದು ಲಾಭ ಬಂದಿರುತ್ತೆ.
ಹೌದು. ಹಾಂ ಹಾಂ ಹಾಂ
ಅರ್ಧ ಕಾಸು ನಾವು ಅದರಲ್ಲಿ ಕಾಸು ಮಾಡ್ಕೊತೀವಿ.
ಹಾಂ ಸರಿ.
ಹಾಂ, ಆ ಥರ.
ಹಾಂ ಸರಿ ಸರ್, ಇದು ಅಂದರೆ ಬೇಸಿಕ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ.
ಹ್ಞೂ
ಇದೇ ರೀತಿ ಕ್ಯಾಪ್ಸಿಕಂ ಕೃಷಿನಲ್ಲಿ ನೆಕ್ಸ್ಟ್ ಬರೋಣ.
ಹಾಂ
ಈಗ ಸರ್ ಇನ್ನೂ ಒಂದು ಇನ್ಫಾರ್ಮೇಷನ್ ಕೊಟ್ಬಿಡಿ.
ಹಾಂ ಹೇಳಿ
ಈ ಗಿಡ ಊತ ಎಷ್ಟು ದಿನ ಆಗಿದೆ, ಅದಕ್ಕೆ ಡ್ರೆಂಚಿಂಗ್ ಏನಾದರೂ ಮಾಡಿದ್ದೀರಾ ಸರ್ ಅದಕ್ಕೆ?
ಸರ್. ಡ್ರೆಂಚಿಂಗ್ ಇನ್ನೂ ಮಾಡಲಿಲ್ಲ.
ಹಾಂ
ಏನಾಗಿದೆ ಅಂದರೆ, ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ನೆಟ್ ಹಾಕ್ಬಿಟ್ಟೆ ಮಾಡೋಣ ಅಂತೇಳಿ ಇನ್ನೂ ಹೋಗಿರೋ ನಾರೆಲ್ಲ ಯಾವುದು ಉಳಿಲ್ಲ.
ಹಾಂ
ಒಂದು ವಾರ ಆಯ್ತು ಸರ್.
ಹಾಂ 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 ಹಾಂ
ಇವತ್ತು 8 ದಿನ ಆಯ್ತು ಕರೆಕ್ಟಾಗಿ. ಶುಕ್ರವಾರ ನಾನು ನೋಡಿದ್ದು, ಇವತ್ತು ಶುಕ್ರವಾರ, ಇವತ್ತು 8 ದಿನ ಆಗಿದೆ. ಆಲ್ಮೋಸ್ಟ್ ಒಂದು 80% ಎಲ್ಲನೂ ಹಣ್ಣು ತೇರಿದ್ದಾವೆ.
ಹಾಂ ಹಾಂ ಅದೇ ಚೆನ್ನಾಗಿದೆ ಇದು.
ಚೆನ್ನಾಗಿದೆ. ಕೆಲವೊಂದೆಲ್ಲ ಹೋಗೋದೆಲ್ಲ ಹೋಗ್ಲಿ, ನೆಟ್ಟಾದ್ಮೇಲೆ ಊದ್ಬಿಟ್ಟು ಹೊಸ್ದಾಗಿ ನೀರ್ ಬಿಟ್ಟು ಆಮೇಲೆ ಡ್ರಿಂಚಿಂಗ್ ಮಾಡೋಣ ಅಂತೇಳಿ ಅದು ಇದು ಮಾಡ್ತಾ ಇದೀವಿ ಸರ್.
ಹಾಂ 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 ಸರಿ ಸರಿ, capcicum ಕೃಷಿಯಲ್ಲಿ ಹಂಗೆ next step by step information ಕೊಡ್ತಾ ಇರಿ.
ಹಾಂ,
ಈ ಬೇಸಿಕ್ information ಕೊಟ್ಟಿದ್ದಕ್ಕೆ ನಮ್ಮ ಕಡೆಯಿಂದ, ನಮ್ಮ ವೀಕ್ಷಕರ ಕಡೆಯಿಂದ ನಿಮಗೆ ಧನ್ಯವಾದಗಳು ಸರ್.
ನಮಸ್ಕಾರ.